ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಬಿದಲೂರು ಗ್ರಾಮ ಪಂಚಾಯಿತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಜನ್ಮ ದಿನಾಚರಣೆಯ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಏಪ್ರಿಲ್ ಹದಿನಾಲ್ಕರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಜಯಂತಿ ಆಚರಣೆ ಬಗ್ಗೆ ಬಿದಲೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಎಸ್ಪಿ ಮುನಿರಾಜು ಮಾತನಾಡಿ, ಜಯಂತಿಯನ್ನು ಆಡಂಬರದ ಆಚರಣೆ ಮಾಡಿ ದುಂದು ವೆಚ್ಚ ಮಾಡುವ ಬದಲು ಪ್ರತಿಭಾವಂತ ಮಕ್ಕಳಿಗೆ ಅವಶ್ಯಕತೆ ಇರುವ ಸವಲತ್ತು ಒದಗಿಸುವ ಕಾರ್ಯ ಶೇಕಡ ಇಪ್ಪತ್ತೈದು ಅನುದಾನದಲ್ಲಿ ಮಾಡುವಂತೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಅಭೂತಪೂರ್ವ ಸಾಧನೆ ಭಾರತದಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ಮುಟ್ಟಬೇಕು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮಹನೀಯರ ಜಯಂತಿಯಂತೆ ಫೋಟೋಗೆ ಹಾರ ಹಾಕಿ ಕಾಟಾಚಾರಕ್ಕೆ ಮಾಡಿದಂತೆ ಮಾಡಬಾರದು. ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತಾರು ವರ್ಷ ಕಳೆದರೂ ದೇಶ ಅಭಿವೃದ್ಧಿ ಕಂಡಿಲ್ಲ. ಇದಕ್ಕೆ ಕಾರಣ ರಾಜಕಾರಣಿಗಳ ದಿವ್ಯ ನಿರ್ಲಕ್ಷ್ಯ ಅಥವಾ ವಂಚನೆ ಎನ್ನಬಹುದು ಎಂದರು. ಇದೇ ವೇಳೆ ಮಾತನಾಡಿದ ಅಂಬೇಡ್ಕರ್ ಜಯಂತಿ ಗ್ರಾಮಕ್ಕೆ ಮಾತ್ರ ಸೀಮಿತವಾಗಿದೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಆಚರಿಸಬೇಕು. ಮನೆ ಮನೆಗಳಲ್ಲಿ ಅಂಬೇಡ್ಕರ್ ವಿಚಾರಗಳನ್ನು, ಸ್ವಾತಂತ್ರ್ಯಕ್ಕಾಗಿ ದುಡಿದು ಮಡಿದ ವಿಚಾರಗಳನ್ನು ಅರ್ಥ ಮಾಡಿಕೊಂಡಾಗ ರಾಮರಾಜ್ಯವಾಗುತ್ತದೆ ಎಂದರು. ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK ನ್ಯೂಸ್, ದೇವನಹಳ್ಳಿ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಮೂರು ಐದು ಮೂರು ಏಳು ಮೂರು ಆರು ಸೊನ್ನೆ ಆರು ಎರಡು. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.
ಬೇಕಾಗ್ತದೆ ನಮ್ಮಲ್ಲಿ ಕೊಟ್ಟಾಗ ಇಂಥ ರಿಜಿಸ್ಟ್ರೇಷನ್ ನಮ್ಮ ಪಂಚಾಯತಿನಾಗ ಇಂಥ ಗ್ರಾಮದಾಗ ಐತೆ ಇಂಥ.
ಪೂರ್ವಭಾವಿ ಸಭೆ ಅಂತೇಳಿ ಅಂಬೇಡ್ಕರ್ ಜಯಂತಿಯ ವಿಚಾರವಾಗಿ ದಲಿತ ಮುಖಂಡರುಗಳನ್ನು ಹಾಗೂ ಎಲ್ಲ ಸರ್ವ ಜನಾಂಗದ ಎಲ್ಲ ಮುಖಂಡರನ್ನು ಕರೆಸಿ ಒಂದು ಸಭೆಯನ್ನು ಇವತ್ತು ಬಿದ್ಲೂರು ಪಂಚಾಯತಿನಲ್ಲಿ ಅಂಬೇಡ್ಕರ್ ಜಯಂತಿ ವಿಚಾರವಾಗಿ ಚರ್ಚೆ ಮಾಡಿತ್ತು. ಈ ವಿಚಾರಗಳಲ್ಲಿ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳಾದಂಥ ಎಲ್ಲರೂ ಸಹಿತ, ಅಧ್ಯಕ್ಷರು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಒಂದು ಹಳ್ಳಿಗೆ ಸೀಮಿತ ಆಗಬಾರ್ದು, ಇದು ಇಡೀ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಪ್ರತಿ ಮನೆ ಮನೆಗೂ ಅಂಬೇಡ್ಕರ್ ವಿಚಾರಗಳನ್ನು, ಬಾಬು ಜಗಜೀವನರಾಮ್ ವಿಚಾರಗಳನ್ನು ಹಾಗೂ ದೇಶಕ್ಕೆ ದುಡಿದು ಮಡಿದಂತಹ ಎಲ್ಲ ಮಹನೀಯರ ವಿಚಾರಗಳನ್ನು ಸಹಿತ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ ಈ ದೇಶ ರಾಮರಾಜ್ಯ ಆಗೋದಕ್ಕೆ ಸಾಧ್ಯ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಈ ಕಾರ್ಯಕ್ರಮಗಳು ಈ ಪಂಚಾಯತಿ ಲೆವೆಲಲ್ಲಿ ಇದು ಒಂದಕ್ಕೆ ಸೀಮಿತ ಆಗಬಾರ್ದು. ಪ್ರತಿ ವರ್ಷವೂ ಈ ಥರ ದಲಿತ ಸಭೆಗಳು ನಡೀತಾ ಇದ್ದರೆ ಎಲ್ಲರಿಗೂ ಅವೇರ್ನೆಸ್ ಬರ್ತೈತೆ ಅಂತ ಹೇಳ್ತಾ ನಾವು.
ದಿಂದ ಒಂದು ಸದಸ್ಯರ ಆದಿಯಾಗಿ ಏನೊಂದು ಜಯಂತಿ ಯಾವ ನಿಟ್ಟಿನಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪೂರ್ವಭಾವಿ ಸಭೆ ಕರೆದಿರ್ತಾರೆ. ಈ ಒಂದು ಸಭೆ ಕರೆದಿರೋದು ಒಂದು ಶ್ಲಾಘನೀಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪಂಚಾಯತಿಯವ್ರಿಗೆ. ಅದೇ ರೀತಿ ಇದೇನು ಇವರು ಪಂಚಾಯತಿಲಿ ಈ ದಿನ ಬಂದಾಗ ಏನೆಲ್ಲ ಹೇಳ್ತಾ ಇದ್ದಾರೆ ಜಯಂತಿ ವಿಚಾರವಾಗಿ ಅಂದರೆ, ಈಗ ಒಂದು ಡಿ ಸಿ ಕಚೇರಿಯಿಂದ ತಾಲೂಕು ಕಚೇರಿಯಿಂದ ಮುಂದಿನ ದಿನಗಳಲ್ಲಿ ಡಿ ಸಿ ಕಚೇರಿ ಆವರಣದಲ್ಲಿ ಒಂದು ಬಾಬಾ ಸಾಹೇಬ್ರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇದೆ. ಮತ್ತು ಬಾಬಾ ಸಾಹೇಬ್ರ ಜಯಂತಿ ಹದಿನಾಲ್ಕನೇ ತಾರೀಕು ಇರೋದ್ರಿಂದ ದೇವನಹಳ್ಳಿ ತಾಲೂಕಲ್ಲಿ ಒಂದು ಕಡೆ ಸೇರ್ಕೊಂಡು ಎಲ್ಲ ಒಂದು ಮಹನೀಯರ ಜಯಂತಿ ಆದಂಗೆ ಈ ಜಯಂತಿ ಸಹ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಈ ದಿನ ಈ ಒಂದು ಸಭೆಯಲ್ಲಿ ಮಾತಾಡ್ತಾಯಿದ್ರು. ಹಾಗೆ ನಾವು ನಮ್ಮ ಅಭಿಪ್ರಾಯ ಸ್ಥಳೀಯರಾಗಿ ನಾವು ಬಿದ್ದೂರು ಗ್ರಾಮಸ್ಥರಾಗಿ ಆ ಒಂದು ಅಂಬೇಡ್ಕರ್ ಸೇನೆ ಸಂಘಟನೆ ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಇಲ್ಲಿ ಬಾಬಾ ಸಾಹೇಬರು ಏನು ಇವತ್ತು ದೇಶಕ್ಕೆ ಸ್ವತಂತ್ರ ಒಂದು ಎಪ್ಪತ್ತಾರು ವರ್ಷ ಕಳೆದ್ರೂ ಸಹ ದೇಶದಲ್ಲಿ ಅತಿ ಹೆಚ್ಚು ಹಿಂದುಳಿದ ಒಂದು ಜನಸಂಖ್ಯೆ ಜಾಸ್ತಿ ಒಂದು ಇರೋದ್ರಿಂದ ಈ ಜನಗಳಲ್ಲಿ ಒಂದು ಅರಿವು ಮೂಡುವಂಥ ಕೆಲಸ ಆಗಬೇಕು. ಈ ಕೆಲಸ ಆಗಬೇಕಂದ್ರೆ ಬಾಬಾ ಸಾಹೇಬರ ಜಯಂತಿನ ಏನು ದೇಶದ ಎಲ್ಲ ಮಹನೀಯರ ಜಯಂತಿ ಒಂದು ಜಯಂತಿ ದಿನ ಬಂದು ಸರ್ಕಾರಿ ಕಚೇರಿಗಳಲ್ಲಿ ಒಂದು ಫೋಟೋಗೆ ಪೂಜೆ ಮಾಡಿ ಒಂದು ಹಾರ ಹಾಕಿ ಆ ಒಂದು ಜಯಂತಿನ ಅಲ್ಲಿಗೆ ಮುಟುಕು ಕಳಿಸಿ ಏನೋ ಒಂದು ನಾವು ಜಯಂತಿ ಮಾಡಿದ್ವಿ ಅನ್ನೋ ನಿಟ್ಟಿನಲ್ಲಿ ಬಿಡೋ ಅಂಥ ಒಂದು ಬಾಬಾ ಸಾಹೇಬರು ಸ್ಥಾನಮಾನದಲ್ಲಿಲ್ಲ. ಅವರು ಅವ್ರದ್ದೇ ಒಂದು ಒಂದು ಈ ದೇಶಕ್ಕೆ ಒಂದು ಕೊಡುಗೆ ಇದೆ. ಅವರ ಕೊಡುಗೆ ಏನಿದೆ ಅನ್ನೋ ಮುಖಾಂತರ ಅವರು ಇಡೀ ಆ ಒಂದು ಕೊಡುಗೆಯಿಂದ ಇಡೀ ವಿಶ್ವವ್ಯಾಪ್ತಿ ಅವರು ಈ ದಿನ ಹೆಸರು ಮಾಡಿದ್ದಾರೆ. ಅಂತ ಬಾಬಾ ಸಾಹೇಬ್ರ ಜಯಂತಿ ಮಾಡ್ಬೇಕಂದ್ರೆ ಕಟ್ಟ ಕಡೆಯ ಏನು ಭಾರತ ದೇಶದಲ್ಲಿ ಕಟ್ಟ ಕಡೆಯ ವ್ಯಕ್ತಿ ತನಕ ಬಾಬಾ ಸಾಹೇಬರ ವಿಚಾರ ಮುಟ್ಟಬೇಕು. ಆ ಮುಟ್ಟದಂಥ ದಿನಗಳಲ್ಲೇ ದೇಶ ಕೂಡ ಬೆಳೆಯುತ್ತೆ. ಶಿಕ್ಷಣ ಇರ್ಬೋದು, ಒಂದು ಸಾಮಾಜಿಕವಾಗಿರ್ಬೋದು, ಎಲ್ಲ ರಂಗಗಳಲ್ಲಿ ದೇಶ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಬಾ ಸಾಹೇಬರು ಏನು ಒಂದು ಸಂವಿಧಾನ ಬರೆಯೋಂಥ ಅರ್ಪಣೆ ಮಾಡೋ ಅಂಥ ಟೈಮಲ್ಲಿ ಈ ದೇಶದ ಸಂವಿಧಾನ ಯಥಾವತ್ತಾಗಿ ಜಾರಿಯಾದರೆ ಈ ದೇಶ ಇಲ್ಲಿಂದ ಇಪ್ಪತ್ತು ವರ್ಷಗಳ ಮುಂದೆ ವಿದೇಶಗಳ ರೇಂಜ್ಗೆ ಒಂದು ಅಭಿವೃದ್ಧಿ ಹೊಂದುತ್ತೆ ಅಂತ ಬಾಬಾ ಸಾಹೇಬ್ ಹೇಳಿದರು. ಆದರೆ ಇದುವರೆಗೂ ಎಪ್ಪತ್ತಾರು ವರ್ಷ ಕಳೆದ್ರೂ ಒಂದು ಅಭಿವೃದ್ಧಿ ಪಥಕ್ಕೆ ನಮ್ಮ ದೇಶ ಕೊಂಡೊಯ್ದಿಲ್ಲ. ಯಾಕೆ ಅಂದರೆ ಒಂದು ರಾಜಕಾರಣಿಗಳ ದಿವ್ಯ ನಿರ್ಲಕ್ಷ್ಯ ಇರ್ಬೋದು, ಇಲ್ಲ ಬಾಬಾ ಸಾಹೇಬರ ಒಂದು ವಿಚಾರಗಳು ಪಸರಿಸೋ ಒಂದು ಇದರಲ್ಲಿ ಎಲ್ಲರೂ ಒಂದು ಮಾಡಿರೋ ಅಂಥ ಒಂದು ವಂಚನೆ ಅಂತಲೂ ಇರ್ಬೋದು. ಹಾಗಾಗಿ ಬಾಬಾ ಸಾಹೇಬ್ರನ್ನ ಇನ್ನು ಮುಂದೆ ಆದರೂ ಬಾಬಾ ಸಾಹೇಬ್ರ ವಿಚಾರಗಳು ಪ್ರತಿಯೊಬ್ಬರಿಗೂ ಮುಟ್ಟಬೇಕು. ಅವರು ಏನು ಯಾವುದು ಕೇವಲ ಒಂದು ಜಾತಿಗೋಸ್ಕರ ದುಡ್ದಿಲ್ಲ, ಅವರು ಭಾರತದ ಎಲ್ಲ ಎಲ್ಲ ಸಮುದಾಯಗಳ ಒಂದು ಏಳಿಗೆಗಾಗಿ ಸಂವಿಧಾನದಲ್ಲಿ ಒಂದು ಅವಶ್ಯಕವಾದ ಅಂಶಗಳು, ಕಾನೂನುಗಳನ್ನ ತಂದಿದ್ದಾರೆ. ಅವ್ರು ಏನು ಇವತ್ತಿನ ದಿನ ಬಾಬಾ ಸಾಹೇಬರು ಕೇವಲ ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾತಿ ಕೊಟ್ಟರು ಅಂತ ಕೆಲವು ಉದ್ದೇಶಪೂರ್ವಕಿ ಪೂರ್ವಕವಾಗಿ ಕೆಲವು ತಿಳಿದಂಥವ್ರು ಒಂದು ಏಳ ಮಟ್ಟದಲ್ಲಿ ಇವತ್ತಿನ ದಿನ ಈ ಸಮಾಜ ಇದೆ ಅಂದರೆ, ಸಂವಿಧಾನ ಅನ್ನೋದು ಇವತ್ತಿನ ದಿನ ಎಲ್ಲ ಒಂದು ವರ್ಗದವ್ರಿಗೂ ಮೀಸಲಾತಿ ಮೀಸಲಾತಿ ಸಿಗ್ತಾ ಇದೆ. ಈಗ ನೋಡ್ಬೋದು, O B C O B ಸಿಗಳು ಕೂಡ ಒಂದು ನಮಗಿಂತ ಎಸ್ ಸಿ ಎಸ್ ಟಿಗಿಂತ ಹೆಚ್ಚಿನ ಪಾಲು ತಗೊಂತ ಇದ್ದಾರೆ. ಅದೇ ರೀತಿ ಒಂದು ಜನರಲ್ ಕ್ಯಾಟಗಿರಿಯವರು ಕೂಡ ಅವ್ರದ್ದೇ ಆದ ಒಂದು ಚೌಕಟ್ಟಿನಲ್ಲಿ ಮೀಸಲಾತಿ ಸಿಗ್ತಾ ಇದೆ. ಹೀಗಾಗಿ ಬಾಬಾ ಸಾಹೇಬರ ಕೊಡುಗೆ ದೇಶದ ಎಲ್ಲ ಒಂದು ಸಮುದಾಯದ ಹೆಣ್ಮಕ್ಳಿಗೆ, ಒಂದು ಜನರಿಗೆ ಮುಟ್ಟಿದೆ. ಇವತ್ತಿನ ದಿನದಲ್ಲಿ ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿಲ್ಲ ಅಂದರೆ ಭಾರತ ದೇಶದಲ್ಲಿ ಇವತ್ತು ಏನು ಉನ್ನತ ಒಂದು ವರ್ಗದವ್ರು ಅಂತ ಹೇಳ್ಕೊಂತ ಇದ್ದಾರೆ, ಆ ಹೆಣ್ಮಕ್ಳು ಕೂಡ ಭಾರತದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಅನ್ನೋದು ಇರಲಿಲ್ಲ. ಕೇವಲ ನಾಲ್ಕು ಗೋಡೆ ಮಧ್ಯೆ ಮಾತ್ರ ಅವರು ಮಕ್ಕಳನ್ನೇರ ಯಂತ್ರ ಆಗ್ಬಿಟ್ಟು ಹೆಣ್ಮಕ್ಳು ಮನೇಲಿ ಇರಬೇಕಾಗಿತ್ತು. ಆದರೆ ಬಾಬಾ ಸಾಹೇಬರು ಏನು ಕಾನೂನು ಅಧಿಕೃತವಾಗಿ ಬಂತು, ಆ ಒಂದು ಕಾನೂನು ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡ್ವಿ. ತದನಂತರ ಇವತ್ತಿನ ದಿನ ಹೆಣ್ಮಕ್ಳು ಎಲ್ಲ ರಂಗದಲ್ಲಿನೂ ಒಂದು ಪಾಲ್ದಾರರಾಗಿದ್ದಾರೆ. ರಾಜಕೀಯ ಇರ್ಬೋದು, ಕ್ರೀಡಾಪಟುಗಳಿರ್ಬೋದು, ಒಂದು ವಿಜ್ಞಾನ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಹೆಣ್ಮಕ್ಳು ತೊಡಗಿಸ್ಕೊಂತ ಇದ್ದಾರೆ. ಈ ಒಂದಕ್ಕೆ.